ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ವಸ್ತ್ಯಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಹಂಕರ್ತ ಹರಿಕರ್ತ ಸದಾ ಹರಿವಾಯು ಗುರುಗಳ ಸೇವೆಯಲ್ಲಿ, ಹರಿವಾಯು ಗುರುಗಳ ಸೇವೆ ಮಧ್ವರ ಸೇವೆ ಅಂತ ಪ್ರಾರ್ಥನೆ ಮಾಡುತ್ತಾ, ನಾಹಂಕರ್ತ ಹರಿಕರ್ತ ಅಂತ ಭಗವಂತನಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಬೇಕು. ನಾವೇನೇ ಸೇವೆ ಮಾಡುವ ಮುನ್ನ, ನಾವು ಏನೇ ಪ್ರತಿನಿತ್ಯ ದಿನನಿತ್ಯದಲ್ಲಿ ನಾವೇನು ಕಾರ್ಯಗಳನ್ನು ನಾವು ಮಾಡ್ಕೊಂಬರ್ತೀವಿ, ಪ್ರತಿನಿತ್ಯವೂ ಸಹಿತ ಆ ಭಗವಂತನ ಪಾದಕ್ಕೆ ಸಮರ್ಪಣೆ. ನಾವೇನು ಮಾಡೋದಿಲ್ಲ, ಭಗವಂತ ರಾಯರೇ ನೀವು ನಮ್ಮಲ್ಲಿ ನಿಂತು ಮಾಡಿಸ್ತಾ ಇದ್ದೀರಿ ಅಂತ ವಿಶೇಷವಾಗಿ ಆ ಪ್ರಾರ್ಥನೆಯನ್ನು ಮಾಡಿಕೊಂಡು ಹರಿವಾಯು ಗುರುಗಳ ಸೇವೆಯನ್ನು ನಾವು ಸದಾ ರಾಯರ ಸೇವೆಯಲ್ಲಿ ನಾಮಸ್ಮರಣೆಯಲ್ಲಿ ನಿರತರಾಗಿರಬೇಕು. ಕಲಿಯುಗ ಕಲ್ಪವೃಕ್ಷದ ಈ ಕಲಿಯುಗದ ಕಲ್ಪವೃಕ್ಷ ಮತ್ತು ಕಾಮಧೇನುಗಳಾದಂತಹ mantralaya ಮಠದ ಗುರುಸಾರ್ವಭೌಮರು ಯಾವುದೇ ಥರವಾದಂತಹ ಜಾತ್ಯತೀತರಾದಂತಹ ಯಾವುದೇ ಜಾತಿ ಇಲ್ಲದೆ ಪ್ರತಿಯೊಬ್ಬ ಯಾವುದೇ ದೇಶಗಳಲ್ಲಿಯೂ ನೋಡಿದರೂ ರಾಯರ ಭಕ್ತರು ಇದ್ದಾರೆ. ಹೇಗೆ ಒಂದು ಊರಿಗೆ ಒಂದು ಪ್ರಾಣದೇವರು, ಹಾಗೆಯೇ ಪ್ರತಿಯೊಂದು ಊರಿಗೂ ಸಹಿತ ಒಂದೊಂದು ರಾಯರ ಭಕ್ತರಿದ್ದಾರೆ. ಅದೇ ರೀತಿಯಾಗಿ ಎಲ್ಲೆಡೆ ರಾಯರ ಭಕ್ತರಿದ್ದಾರೋ ಮತ್ತು ಮಧ್ವಧರ್ಮ ವಾಹಿನಿಯ ಯಾರು ವೀಕ್ಷಣೆ ಮಾಡ್ತಾ ಇದ್ದಾರೋ ಪ್ರತಿಯೊಬ್ಬರಿಗೂ ಸಹಿತ ರಾಯರ ಪರಮಾನುಗ್ರಹ ಆಗಲಿ. Rayaru ನಮಗೆ ಹೇಗೆ ಕರುಣೆ ಮಾಡ್ತಾರೆ, ಅವರ ಅನುಗ್ರಹವನ್ನು ನಾವು ಹೇಗೆ ಪಡೆದುಕೊಳ್ಳಬೇಕು ಅಂತ ವಿಶೇಷ ಒಂದು ಪ್ರಶ್ನೆ. ಮತ್ತು ಎಷ್ಟೋ ಜನಗಳ ಒಂದು ಸಹಕಾರ ಸಿಗ್ತಾ ಇದೆ. ರಾಯರ ಆಶೀರ್ವಾದದಿಂದ ತಮಗೆಲ್ಲರಿಗೂ ಸಹಿತ Madhwa dharma Vahiniಯ ಪ್ರತಿಯೊಬ್ಬ ವೀಕ್ಷಕರಿಗೂ ಸಹಿತ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಕೋರುತ್ತಾ ಬಹಳ ಸಹಕಾರವನ್ನು ನೀಡುತ್ತಾ ಇದ್ದೀರಿ. ಇದೇ ರೀತಿಯಾಗಿ ಪ್ರತಿಯೊಬ್ಬರೂ ಸಹಿತ ಸಹಕಾರವನ್ನು ನೀಡಿ ಆ ರಾಯರ ಪರಮಾನುಗ್ರಹ ಪ್ರತಿಯೊಬ್ಬರಿಗೂ ಸಹಿತ ಆಗುತ್ತೆ. ಯಾರು ಏನೇ ಕಷ್ಟ ಇದ್ದರೂ ಸಹಿತ ಕಮೆಂಟ್ ಮೂಲಕ ನಮಗೆ ತಿಳಿಸ್ಕೊಡಿ. ಆ ಪರಿಹಾರ Rayaru ತೋರಿಸ್ತಾರೆ, ನಮ್ಮ ಮೂಲಕ ನಿಂತು Rayaru ನಮಗೆ ತೋರಿಸ್ಕೊಡ್ತಾರೆ. ವಿಶೇಷವಾಗಿ ಜನರಲ್ಲಿ ಸಾಲಬಾಧೆಯನ್ನು ಹೇಗೆ ನಾವು ಕಳ್ಕೊಳ್ಬೇಕು, ಕಷ್ಟ ಯಾಕೆಂತಂದರೆ ಪ್ರತಿಯೊಬ್ಬ ಜೀವನದಲ್ಲಿಯೂ ಸಹಿತ ಕಷ್ಟ ಇದ್ದೇ ಇರುತ್ತೆ. ಯಾರೂ ಸಹಿತ ಈ ಜಗತ್ತಿನಲ್ಲಿ ಸುಖವಾಗಿಲ್ಲ. ಆ ರೀತಿಯಾಗಿ ಸುಖ ಅಂತಂದರೆ ಭಗವಂತನೊಬ್ಬನೇ ಮಾತ್ರ, ಇನ್ನೆಲ್ಲರೂ ಸಹಿತ ದುಃಖಿಗಳು. ನಾವು ಸಹಿತ ದುಃಖಿಗಳು, ಪ್ರತಿಯೊಬ್ಬರೂ ಸಹಿತ ದುಃಖಗಳು. ಆದರೆ ಸುಖವನ್ನು ಪಡ್ಕೋಬೇಕು. ಸುಖಮೇವ ಮೇ ಸ್ಯಾತ್ ದುಃಖಂ ಮನಾಗಪಿ ಮಾಭೂತ್ ಅಂತ. ಅಂದರೆ ಸುಖ ಮಾತ್ರ ಬೇಕು, ನಮಗೆ ದುಃಖ ಬೇಡ ಅಂತನೂ ಸಹಿತ ಹೇಳಂಗಿಲ್ಲ. ಎರಡೂ ಸಹಿತ ಇರಬೇಕು. ಬೇವು ಬೆಲ್ಲ ಹೇಗೆ ನಾವು ತಿಂತೀವೋ ಅದೇ ರೀತಿಯಾಗಿ ಸುಖ ದುಃಖಗಳು ಸಹಿತ ಇರಬೇಕಲ್ವ. ಯುಗಾದಿ ಬಂದರೆ ನಾವೆಲ್ಲರಿಗೂ ಸಹಿತ ಬೇವು ಬೆಲ್ಲ ಕೊಡ್ತೀವಿ. ಯಾಕೆ? ಸುಖ ದುಃಖ ಎರಡೂ ಸಹಿತ ಇರಲಿ ಹೊಸ ವರ್ಷದಲ್ಲಿ ಅಂತ. ಅದೇ ರೀತಿಯಾಗಿ ಕಷ್ಟ ಪ್ರತಿಯೊಬ್ಬರಿಗೂ ಸಹಿತ ಇದ್ದಿದ್ದೆ. ಅದರಲ್ಲಿಯೂ ಸಹಿತ ಹಣದ ಸಮಸ್ಯೆ ಎಷ್ಟೋ ಜನಕ್ಕೆ ಬಹಳ ಕೊರಗ್ತಾ ಇದೆ. ಹೇಗೆ ನಾನು ಮಾಡಬೇಕು? ಕೆಲವರು ಸಂಸಾರದಲ್ಲಿ ದುಡ್ಡಿನ ಸಮಸ್ಯೆ, ಕೆಲವೊಬ್ಬರಿಗೆ ಮಕ್ಕಳ ಫೀಸ್ ಕಟ್ಟಲಿಕ್ಕಾಗೋದಿಲ್ಲ, ಕೆಲವರಿಗೆ ಸಾಲವನ್ನು ತೊಗೊಂಡ್ಬಿಟ್ಟಿರ್ತಾರೆ, ಕೆಲವರಿಗೆ ಎಷ್ಟೋ ಜನಕ್ಕೆ ಹಣ ತೊಗೊಳ್ಬೇಕಾದ್ರೆ ಅವರಿಗೆ ಶ್ಯೂರಿಟಿ ಹಾಕ್ಬಿಟ್ಟಿರ್ತಾರೆ, ಅವರಿಗೆ ಸಾಲ ತೀರಿಸ್ಲಿಕ್ಕಾಗೋದಿಲ್ಲ. ಹೇಗೆ ನಾವು ಇದನ್ನು ಪರಿಹಾರ ಮಾಡ್ಕೋಬೇಕು? ರಾಯರ ಭಕ್ತ ಒಬ್ಬರು ಇದ್ದಾರೆ. ಯಾರು ಅವರ ಹೆಸರಪ್ಪ ಅಂತಂದರೆ ಕೃಷ್ಣ ಅವಧೂತರು ಅಂತ. ವಿಶೇಷವಾಗಿ ರಾಯರ ಪರಮ ಭಕ್ತರು ಇವರು. ಹೇಗೆ ಅಪರ್ಣಾಚಾರ್ಯರು ರಾಯರ ಭಕ್ತರು ರಾಯರ ಸ್ತೋತ್ರವನ್ನು ರಚಿಸಿದ್ದಾರೋ, ಹೇಗೆ ಅನೇಕ ಅನೇಕಗಳು ರಾಯರ ಮೇಲೆ ಒಂದು ಸ್ತೋತ್ರಗಳನ್ನು ಮಾಡಿದ್ದಾರೋ, ಅದೇ ರೀತಿಯಾಗಿ ಕೃಷ್ಣ ಅವಧೂತಗಳು ರಾಯರನ್ನು ಸ್ಮರಣೆಯಲ್ಲಿ ಇಟ್ಟುಕೊಂಡು ಋಣಮೋಚಕ ಸ್ತೋತ್ರವನ್ನು ಬರೆದಿದ್ದಾರೆ. ಯಾರು ಈ ಸ್ತೋತ್ರವನ್ನು ಹೇಳ್ಕೊಳ್ತಾರೋ, ಯಾರು ಭಕ್ತಿಯಿಂದ ಈ ರಾಯರ ಸ್ತೋತ್ರವನ್ನು, ಏನು ಋಣಮೋಚಕ ಸ್ತೋತ್ರವನ್ನು ಹೇಳ್ಕೊಳ್ತಾರೋ ಅವರ ಮನೆಯಲ್ಲಿ ಸಾಲ ಇರೋದಿಲ್ಲ. ಪ್ರತಿಯೊಬ್ಬರೂ ಸಹಿತ ಹಣ Rayaru ಅವರಿಗೆ ಪರಮ ಕಾರುಣ್ಯವನ್ನು ಮಾಡ್ತಾರೆ ಅಂತ ಹೇಳುತ್ತಾ ಈ ಸ್ತೋತ್ರ ಬಹಳ ವಿಶೇಷದ್ದು, ಇದನ್ನು ಕೇಳಬೇಕು ನಾವು. ಶ್ರಿತಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವಸಾಮ್ರಾಜ್ಯಭೂಪಂ ಭಜಕ ಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ರಜಿತ ಭಯ ವಿನಾಶ ಶ್ರೀದ ಸಂಪತ್ ಸಮೃದ್ಧ ಪ್ರಿಯತಮ ಪರದೇ ನಾಥ ಬಂಧೋ ನಮಸ್ತೆ. ನಿಟಿಲಗತ ಕುವರ್ಣ ಶ್ರೇಣಿವೈಯರ್ಥಕಾರಿನ್ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಘನತರ ಹರಿಸೇವೋತ್ಕರ್ಷಲಬ್ಧಾಷ್ಟಸಿದ್ಧೇ ವಿತರಣ ಗುಣಲೇ ಲಾದಿತ್ಕೃತಸ್ವರ್ಧುಕೀರ್ತೆ ನಿಖಿಲ ಗುಣನಿಧಾನ ಶ್ಲಾಘ್ಯ ಸೌಭಾಗ್ಯಮೂರ್ತೆ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ವಿದಿತ ವಿವಿಧ ವೇದೌ ವ್ಯಾಸವಾಕ್ಯಾರ್ಥಮಧ್ವ ಪ್ರಕಟಿತಮತಭಾವವ್ಯಾಕೃತಿ ಪೋಷಕರ್ತಃ ಕೃತಕಲಿಕೃತದೋಷೋಚ್ಚಾಟನಕ್ಷೇಮಕಾರಿನ್ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ದ್ರವಿಣರಹಿತಲೋಕಸ್ತ್ವಾಮುಪಾಶ್ರಿತ್ಯ ಸರ್ವೇ ಕಲಿತಸಕಲಕಾಮಾ ಸಂತಿ ಸೌಖ್ಯೇನ ಕಾಮಂ. ಇದಮಹಿಮಪಿ ಮತ್ವಾ ಸಂಶ್ರಿತಸ್ತ್ವಾಮುದಾರಂ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಯತಿವರ ಬಹುಭಕ್ತತ್ರಾಣನಾತ್ ಪಾಟವಂ ತೇ ಕಿಮು ಗಲಿತಮುತಾಹಂ ನಾಸ್ಮಿಕಂ ರಕ್ಷಣಾರ್ಹಃ. ದ್ವಯಮಪಿ ನಹಿ ಯುಕ್ತಂ ಸರ್ವತಂತ್ರಸ್ವತಂತ್ರೇ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ನರಮಿತರಮುದಾರಂ ಸೇವಮಾನೋಪಿ ಭೂಯಃ ಸುಖಮಹಮಿನಾಪಂ ಪೂರ್ವಕರ್ಮಾನುರೋಧಾತ್ ತದಪಿ ಜಟಿತಿ ಧೂತ್ವಾ ರಕ್ಷಸೀತ್ಯಾಶ್ರಯೋ ತ್ವಾಂ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಮಮ ತು ಭವತಿ ಮಿತ್ರೇ ಬಾಂಧವೇ ಮಾತರಿಷ್ಟೇ ಪಿತರಿ ಸತಿ ವದಾನ್ಯೇ ಸದ್ಗುರೋ ವಾಸಮರ್ಥೇ. ವ್ಯಸನಮನುಭವಾಮಿ ತ್ವತ್ಸುತಃ ಸಾಂಪ್ರತಂ ಕಿಂ ಕುರು ಋಣ ಪರಿಹಾರಂ ತಾತ ಮೇ ರಾಘವೇಂದ್ರ. ಇತಿ ಗುರವರಪುತ್ರೋ ನಾಮ ಕೃಷ್ಣಾವಧೂತ ಚಕರ ಋಣವಿನಾಶೋ ಸ್ತೋತ್ರಮೇತದ್ಗುರುಣಾಂ. ಪಠತಿ ಶತದಿನಂ ಯೋ ನಿತ್ಯಮೇತತ್ ತ್ರಿವಾರಂ ಭವತಿ ಋಣವಿಮುಕ್ತಃ ಶ್ರೀ ಗುರು ಸುಪ್ರಸಾದಾತ್.
ಶ್ರೀ ರಾಘವೇಂದ್ರಾಯ ನಮಃ. ಈ ರೀತಿಯಾಗಿ ಈ ಸ್ತೋತ್ರವನ್ನು ಯಾರು ಕೇಳಿಸ್ಕೋತಾರೋ, ಯಾರು ಪ್ರತಿನಿತ್ಯ ಪಠನೆಯನ್ನು ಮಾಡ್ತಾರೋ, ಇಲ್ಲಿ ಹೇಳಿದ್ದಾರೆ ಪಠತಿ ಶತದಿನಂ. ಬಹಳ ದೊಡ್ಡ ದೊಡ್ಡ ಸಾಲ ಇರುತ್ತೆ, ತಿಳಿಲೋ ತಿಳಿಲಾರ್ದೇನೋ ಮಾಡಿಬಿಟ್ಟಿರ್ತಾರೆ. ಆ ಋಣವನ್ನು ಮೋಚನೆ ಹೊಂದಬೇಕು ಅಂತಂದ್ರೆ ಅದಕ್ಕೆ ಹೇಳ್ತಾರೆ, ಋಣವೆಂಬ ಸೂತಕವು ಬಹುಬಾಧೆ ಪಡಿಸುತ್ತಿಹದು. ಅಂದರೆ ಋಣ ಎನ್ನತಕ್ಕಂಥದ್ದು ಹೇಗಪ್ಪ ಅಂತಂದರೆ ಅದೊಂದು ಮೈಲಿಗೆ ಥರ ಅಂತೆ, ಸೂತಕ ಥರ, ಯಾವತ್ತು ಬಿಟ್ಟೇ ಹೋಗೋದಿಲ್ಲ ನಮ್ಮನ್ನು. ಆದ್ದರಿಂದ ಆ ಋಣವನ್ನು ನಾವು ಕಳ್ಕೋಬೇಕು. ಆ ಋಣ ಕಳ್ಕೋಬೇಕಾದ್ರೆ Rayaru ಹೇಗೆ ಸ್ಮರಣೆ ಮಾಡಬೇಕು ಈ ಸ್ತೋತ್ರ ಮೂಲಕವನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಪಠತಿ ಶತದಿನಂ, ಯಾರು 100 ದಿನಗಳ ಪರ್ಯಂತ ಪ್ರತಿ ದಿವಸವೂ ಯಾರು ಮೂರು ಮೂರು ಸಲಿ ಯಾರು ಹೇಳ್ಕೋತಾರೋ, ಭವತಿ ಋಣ ವಿಮುಕ್ತ, ಅವರು ಋಣ ವಿಮುಕ್ತರಾಗಿ ಹೇಳ್ತಾರೆ ಅಂತ ರಾಯರೇ ಸಾಕ್ಷಾತ್ತಾಗಿ ನಮಗೆ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಪ್ರತಿಯೊಬ್ಬರಿಗೂ ಸಹಿತ ಯಾರು ಋಣದಲ್ಲಿ ಇದ್ದಾರೋ, ಯಾರಿಗೆ ಸಾಲಬಾಧೆ ಇದೆಯೋ ಅವರೆಲ್ಲರಿಗೂ ಸಹಿತ ಆ Rayaru ವಿಶೇಷವಾಗಿ ಪರಮಾನುಗ್ರಹ ಮಾಡಲಿ. ಈ ಸ್ತೋತ್ರವನ್ನು ಯಾರಿಗೆ ಬೇಕೋ ಅವರು ನನಗೆ ವಾಟ್ಸಪ್ ಮೂಲಕ ದಯವಿಟ್ಟು ಮೆಸೇಜ್ ಮಾಡಿ, ಅವರಿಗೆ PDF ಮೂಲಕ ಕಳಿಸ್ಕೊಡ್ತೀನಿ. ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಒಂದು ಲಿಂಕನ್ನು ನಾನು ಹಾಕ್ಸಿರ್ತೀನಿ. ಪ್ರತಿಯೊಬ್ಬರೂ ಸಹಿತ ಡೌನ್ಲೋಡ್ ಮಾಡ್ಕೊಳ್ಳಿ. ಯಾರಿಗೆ ಡೌನ್ಲೋಡ್ ಮಾಡಲಿಕ್ಕೆ ಬರೋದಿಲ್ಲ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಲಿಕ್ಕೆ ಬರೋದಿಲ್ಲ, ಈ ಏನು ಸ್ತೋತ್ರವನ್ನು ನಾನು ಹೇಳ್ತಾ ಇದ್ದೇನೆ, ಈ ವಿಡಿಯೋದಲ್ಲಿ ಏನು ಹೇಳಿದ್ದೀನಿ ಅದನ್ನು ಪ್ರತಿನಿತ್ಯ ಕೇಳಿ. ಯಾರು ಪ್ರತಿನಿತ್ಯ 100 ದಿವಸಗಳ ಕಾಲ ಕೇಳ್ತಾರೋ ಅವರಿಗೆ ಋಣ ವಿಮೋಚ ಮುಕ್ತರು ಅಂತ ಹೇಳಿದ್ದಾರೆ ಈ ಶ್ಲೋಕದಲ್ಲಿ. ಆದ್ದರಿಂದ ಪ್ರತಿಯೊಬ್ಬರಿಗೂ ಆ ಋಣ ವಿಮೋಚ ಆಗಲಿ ಅಂತ ರಾಯರಲ್ಲಿ ಪ್ರಾರ್ಥನೆ ಮಾಡುತ್ತಾ ಇವತ್ತಿನ ದಿವಸದ ಆ ವಿಷಯವನ್ನು ರಾಯರ ಪಾದಕಮಲಗಳಲ್ಲಿ ಸಮರ್ಪಣೆಯನ್ನು ಮಾಡುತ್ತಾ ಇದ್ದೇನೆ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀಪ್ರಾಣ ಪ್ರತಿನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯ. ಪ್ರತಿಯೊಬ್ಬರಿಗೂ, Madhwa dharma Vahini ಪ್ರತಿಯೊಬ್ಬರಿಗೂ ಆ ರಾಯರ ಅನುಗ್ರಹ ಆಗಲಿ. ನಿಮ್ಮ ಕಷ್ಟಗಳು ಏನೇ ಇದ್ದರೂ ಸಹಿತ ಕಮೆಂಟ್ ಮೂಲಕ ಅಥವಾ ಮೇಲೆ ನಂಬರ್ ಕೊಟ್ಟಿರ್ತಾರೆ, ಆ ಸಂಪರ್ಕ ಮೂಲಕ. ಟೈಮಿಂಗ್ಸ್ ಹೇಳೋದಾದರೆ ಬೆಳಗ್ಗೆ 8ರಿಂದ ಸಂಜೆ 5ರವರೆಗೆ ತಮಗೆ ಆ ಸಮಯವನ್ನು ಕೊಟ್ಟಿರುತ್ತೇನೆ. ಆ ಸಮಯದಲ್ಲಿ ಯಾರು ಬೇಕಾದರೂ ಸಹಿತ ಆ ಕಷ್ಟವನ್ನು ಹೇಳ್ಕೊಳ್ಳಿ, ರಾಯರೇ ನಿಮಗೆ ಆ ಕಷ್ಟವನ್ನು ಪರಿಹಾರ ಮಾಡ್ತಾರೆ ಅಂಥೇಳಿ ಸಂಪೂರ್ಣ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಹರಿ ಓಂ.